ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಇಪ್ಪತ್ತೆಂಟನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಇಪ್ಪತ್ತೊಂಬತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ರಂಗಮ್ಮನ ಮಾತು ಕೇಳಿ ಊರ್ಮಿಳಾ ಅವರಿಗೆ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಖುಷಿಯಾದರೂ ಅದನ್ನು ತೋರಗೊಡದೆ, ರಂಗಮ್ಮ ಸ ತಮಾಷೆ ಸಾಕು, ಬನ್ನಿ ಎಲ್ಲರೂ, ಅಕ್ಕ ಕಾಯ್ತಿರ್ತಾಳೆ, ಅಡುಗೆ ಆಗಿದೆ, ಬಿಸಿ ಇರುವಾಗಲೇ ಊಟ ಮಾಡಬೇಕು, ಅಂಶು ಬೆಳಗ್ಗೆ ತಿಂಡಿನೂ ತಿನ್ನಲಿಲ್ಲ, ಸುಮಾ ಅಂಶುನ್ ಕರ್ಕೊಂಡು ಬಾ ಬೇಗ ಎಂದು ಹೇಳಿ ಹೊರಟರು. ಊರ್ಮಿಳಾ ಅವರು ಹೊರಟ ಮೇಲೆ ಸುಮಾ ಅಂಶಿಕಾಳನ್ನು ಕೀಟ್ಲೆ ಮಾಡುತ್ತಾ, ಏನ್ರಿ ಮೇಡಮ್ ಅವರೇ, ನನ್ನ ಮೈದನ ದೀಪುನ ಮದುವೆ ಮಾಡ್ಕೋತೀರಾ? ಅವನು ಗುಣದಲ್ಲಿ ಥೇಟ್ ಶ್ರೀರಾಮಚಂದ್ರ, ನೋಡೋದಕ್ಕೂ ಅಷ್ಟೇ ಹ್ಯಾಂಡ್ಸಮ್ ಎಂದು ಕಿಚಾಯಿಸಿ ನಕ್ಕಳು ಸುಮಾ. ಸುಮಾ, ಈ ರಂಗಮ್ಮ ಏನೋ ಹೇಳ್ತಾರೆ ಅಂತ ನೀನುನಾ? ನನಗೆ ಸದ್ಯಕ್ಕೆ ಮದುವೆ ಪ್ಲ್ಯಾನ್ ಎಲ್ಲ ಇಲ್ಲ, ಊರಿಗೆ ಹೋದರೆ ನಿಮ್ಮ ಚಿಕ್ಕಿ ಮದುವೆ ಅಂತ ತಲೆ ತಿಂತಾರೆ, ಇಲ್ಲಿ ನೀವು ಹೋಗಮ್ಮ, ನನಗೆ ಹೊಟ್ಟೆ ತಾಳ ಆಗ್ತಿದೆ, ನಾನು ಹೋಗ್ತೀನಿ ಎಂದು ಸುಮಾ ರೂಮಿನಿಂದ ಆಚೆ ಬಂದಳು ಅಂಶಿಕಾ. ಸೀತಮ್ಮ ಮತ್ತು ಊರ್ಮಿಳಾ ಆಗಲೇ ಡೈನಿಂಗ್ ಟೇಬಲ್ ಬಳಿ ಊಟಕ್ಕೆ ಸಿದ್ಧ ಮಾಡಿದ್ರು. ಅಂಶಿಕಾ ಬಂದದ್ದನ್ನು ನೋಡಿ, ಬಾ ಅಂಶು, ಬಾ ಕೂತ್ಕೋ, ಊಟ ಮಾಡು ಎಂದು ಪ್ರೀತಿಯಿಂದ ಕರೆದು ಕೂರಿಸಿದರು. ಅಂಶಿಕಾಳಿಗೆ ಇಬ್ಬರ ಪ್ರೀತಿ ನೋಡಿ ಉಷಾ ಮತ್ತು ಗಿರಿಜಾ ನೆನಪಾಗದೇ ಇರಲಿಲ್ಲ. ಬಾಳೆ ಎಲೆ ಮೇಲೆ ಒತ್ತು ಶಾವಿಗೆ ಹಾಕಿ ಮೇಲೆ ಉರುಗಡ್ಲೆ ಪುಡಿ ಹಾಗೂ ಕಾಯಿ ಹಾಲು ಹಾಕಿದ್ರು. ಜೊತೆಗೆ ಬೀನ್ಸ್ ಪಲ್ಯ, ಹೆಸರು ಬೇಳೆ, ಉಪ್ಪಿನಕಾಯಿ, ಹಪ್ಪಳ ಬಡಿಸಿ ತಿನ್ನಲು ಹೇಳಿದರು. ಅತ್ತೆ, ನೀವೆಲ್ಲರೂ ಜೊತೆ ಕೂತ್ಕೊಳ್ಳಿ ಊಟಕ್ಕೆ ಎಂದು ಕೈ ಹಿಡಿದು ಕೂರಿಸಿ ಎಲ್ಲರೂ ಮಾತನಾಡುತ್ತಾ ಬಡಿಸ್ಕೊಂಡು ಊಟ ಮಾಡಿ ಮುಗಿಸಿದ್ರು. ಇವತ್ತು ಸಿಕ್ಕಾಪಟ್ಟೆ ತಿಂದಿದ್ದೀನಿ, ನಿಮ್ಮ ಕೈಯೊಡುಗೆ ಮಾತ್ರ ಸೂಪರ್, ಸುಮಾ ಅದಕ್ಕೆ ಒಂದು ರೌಂಡ್ ಅಪ್ ದಪ್ಪ ಆಗಿದ್ದಾಳೆ ಎಂದು ನಕ್ಕಳು ಅಂಶಿಕಾ. ಅದಕ್ಕೇನಂತೆ, ನಿನಗೂ ಯಾವಾಗ ಅಕ್ಕನ ಕೈ ಅಡುಗೆ ತಿನ್ನಬೇಕು ಅನಿಸುತ್ತೋ ಆಗ ಬಾ, ಊಟ ಮಾಡ್ಕೊಂಡು ಹೋಗು, ಇಲ್ಲೇ ಇದ್ದು ಹೋಗಿವೆ ಅಂತೆ ಅಂದರು ಊರ್ಮಿಳಾ. ನಗು ನಗುತ್ತಾ ಮಾತನಾಡುತ್ತಾ ಅಂಶಿಕಾ ಕೆಲಸ, ಅವಳಿರುವ ಜಾಗ ಎಲ್ಲದರ ಬಗ್ಗೆ ಕಾಳಜಿಯಿಂದ ಸೂಕ್ಷ್ಮವಾಗಿ ವಿಚಾರಿಸಿದ್ರು ಸೀತಮ್ಮ. ಸುಮಾ, ಅಂಶು ನಮ್ಮ ಮನೆಗೆ ಮೊದಲು ಸರಿ ಬಂದಿದ್ದಾಳೆ, ಅವಳಿಗೆ ಮನೆ ಎಲ್ಲ ತೋರಿಸು, ಇವತ್ತು ಇಲ್ಲೇ ಉಳ್ಕೊಳ್ಳಿ ಎಂದರು ಊರ್ಮಿಳಾ. ಅಯ್ಯೋ ಇಲ್ಲ, ಆಗಲೇ ಟೈಮ್ ಆಯಿತು ಅತ್ತೆ, ರೂಮಲ್ಲಿ ಅನು ಒಬ್ಬಳೇ ಆಗ್ಬಿಡ್ತಾಳೆ, ನಾನು ಹೋಗಲೇಬೇಕು, ಇನ್ನೊಂದು ಸಾರಿ ಬಂದಾಗ ಅನುನು ಜೊತೆಲಿ ಕರ್ಕೊಂಡು ಬರ್ತೀನಿ, ಆಗ ಉಳ್ಕೋತೀನಿ, ಪ್ಲೀಸ್ ಬೇಜಾರಾಗಬೇಡಿ ಎಂದಳು ಅಂಶಿಕಾ. ಆಯಿತು, ನಮಗೇನು ಬೇಜಾರಿಲ್ಲ, ಸರಿ ಹೋಗು ಸುಮಾ ಜೊತೆ ಮನೆ ಎಲ್ಲ ನೋಡಿಕೊಂಡು ಬಾ, ಡ್ರೈವರ್ ಡ್ರಾಪ್ ಮಾಡ್ತಾರೆ ಎಂದರು ಸೀತಮ್ಮ. ಅಂಶಿಕಾ ಜೊತೆ ಮಾತನಾಡುತ್ತಾ ಇಡೀ ಮನೆ ತೋರಿಸ್ತಿದ್ಲು ಸುಮಾ. ಅದೇ ಸಮಯಕ್ಕೆ ಆದಿ ಫೋನ್ ಬಂದಿದ್ರಿಂದ, ಅಂಶು ನಿಮ್ಮ ಬಾವ ಫೋನ್ ಮಾಡ್ತಾ ಇದ್ದಾರೆ, ನೀನು ಇಲ್ಲೇ ಇರು ಬಂದೆ ಎಂದು ಫೋನ್ ರಿಸೀವ್ ಮಾಡಿ ಮಾತನಾಡುತ್ತಾ ಹೋದಳು ಸುಮಾ.
ಏನು ಅಕ್ಕಾನೋ, ಭಾವ ಫೋನ್ ಮಾಡಿದ ತಕ್ಷಣ ತಂಗಿನೂ ಅರ್ಧದಲ್ಲೇ ಬಿಟ್ಟು ಹೊರಟೇ ಹೋದ್ಲು ಎಂದುಕೊಳ್ಳುತ್ತಾ ತನ್ನ ಮೊಬೈಲ್ ತೆಗೆದು ನೋಡಿ, ಅಯ್ಯೋ ಆಗಲೇ ಮೂರು ಗಂಟೆ, ಇನ್ನೇ ನಾನು ಬಂದುಬಿಡ್ತಾಳೆ, ಸಾಕು, ಮತ್ತೆ ಯಾವಾಗಾದರೂ ಬಂದಾಗ ಇಡೀ ಮನೆ ನೋಡಿದ್ರೆ ಆಯಿತು ಎಂದು ಹೊರಟವಳಿಗೆ ಹೃದಯ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಬಡಿಯಲು ಶುರು ಮಾಡಿತ್ತು. ಅಲ್ಲೇ ನಿಂತು ಎದೆ ಮೇಲೆ ಕೈಯಿಟ್ಟುಕೊಂಡವಳಿಗೆ ಅಂದು ಅವನ ತೋಳ ಆಸರೆಯಲ್ಲಿ ಮೈಮರೆತಾಗ ಇದೇ ಥರ ಹೃದಯ ಬಡ್ದುಕೊಂಡಿತ್ತು. ಅರೆ, ಇದ್ಯಾಕೆ ಹೀಗೆ ಬಡ್ಕೊಳ್ತಾ ಇದೆ? ಇದೇನಾದರೂ ಸಿಗ್ನಲ್ ಕೊಡ್ತಾ ಇದೆಯಾ? ಏನು ಕತೆ? ಇಷ್ಟಕ್ಕೂ ಅವನಿದ್ದಾಗ ಸಿಗ್ನಲ್ ಕೊಡಬೇಕು ತಾನೇ, ಅವನು ಇಲ್ಲೆಲ್ಲಿರೋದಕ್ಕೆ ಸಾಧ್ಯ ಎಂದು ಸುತ್ತಮುತ್ತ ಕಣ್ಣಾಡಿಸಿದವಳಿಗೆ ಯಾವ ಸುಳಿವೂ ಸಿಗಲಿಲ್ಲ. ಹಲೋ my dear heart, ಯಾಕೆ ಈಗ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದೀಯಾ? ಸುಮ್ಮ ಸುಮ್ಮನೆ ಏನೇನೋ ಆಸೆ ಹುಟ್ಟಿಸ್ತೀಯಾ, ಹೋಗು ಎಂದು ಮುಂದೆ ಹೋಗಲು ಹೊರಟವಳಿಗೆ ಎದುರಿನಲ್ಲಿರುವ ರೂಮಲ್ಲಿ ಗಾಳಿಗೆ ಕರ್ಟನ್ ತಗುಲಿ ಫ್ಲವರ್ ವಾಸ್ ಬಿದ್ದು ಒಡೆದ ಸದ್ದು ಕೇಳಿಸ್ತು. ಅಯ್ಯೋ ಛೇ, ಬಿದ್ದು ಹೊಡೆದೋಯ್ತಲ್ಲ ಎಂದು ಆ ರೂಮಿಗೆ ಹೋಗಿ ವಿಂಡೋ ಡೋರ್ ಕ್ಲೋಸ್ ಮಾಡಿ ಕರ್ಟನ್ ಎಳೆದು ಬಿದ್ದಿದ್ದ ವಾಚ್ ಪೀಸ್ಗಳನ್ನು ಒಂದು ಪೇಪರ್ ಮೇಲೆ ಆಯ್ದುಕೊಂಡು ಡಸ್ಟ್ಬಿನ್ನಿಗೆ ಹಾಕೋಕೆ ಅಂತ ಎದ್ದು ನಿಂತವಳಿಗೆ ಕಂಡಿತ್ತು ಗೋಡೆ ಮೇಲಿದ್ದ ಫೋಟೋ. ತನ್ನ ಕಣ್ಣನ್ನೇ ತಾನು ನಂಬಲು ಅಸಾಧ್ಯವಾಗಿತ್ತು ಅಂಶಿಕಾಳಿಗೆ. ಹೌದು, ಇದು ಅವನೇ, ಆ ದಿನ ಕಣ್ಣಲ್ಲಿ ಮಿಂಚಿ ಮರೆಯಾದವನು. ಮನಸ್ಸು ಮತ್ತೆ ಅವನನ್ನು ನೋಡಿದ್ದ ಖುಷಿಗೆ ಕುಣಿಯೋಕಾರಂಭಿಸಿತ್ತು. ಇದೇನು ಕನಸ ನನಸ? ನಾನೇನು ನೋಡ್ತಾ ಇದ್ದೀನಿ? ಅಷ್ಟಕ್ಕೂ ಇವನ್ ಫೋಟೋ ಇಲ್ಯಾಕಿದೆ ಅಂದರೆ ಅವನು ಈ ಮನೆಗೆ ಸೇರಿದವನಾ? ಅಯ್ಯೋ, ಯಾರು ಅಂತ ಹೇಗೆ ಕಂಡುಹಿಡಿಯೋದು ಅಂತ ತುಂಬ ಒದ್ದಾಡ್ತಿದ್ದೆ. ಅದೇನೋ ಹೇಳ್ತಾರಲ್ಲ, ಹುಡುಕ್ತಿದ್ದ ಬಾ ಬಳ್ಳಿ ಕಾಲಿಗೆ ಬಂದು ತೊಡರ್ಕೊಳ್ತು ಅನ್ನೋ ಹಾಗೆ ದೇವ್ರೇ ನನಗೆ ಅವನ ಬಗ್ಗೆ ಸುಳಿವು ಕೊಟ್ನಾ ಅಂತ. ಹೋ ಮೈ ಗಾಡ್, ನನಗಂತೂ ನಂಬೋಕೆ ಆಗ್ತಿಲ್ಲ ಎಂದು ತನ್ನ ಕೈ ತಾನೇ ಚಿವುಟ್ಕೊಂಡು ನೋವಾದಾಗ, ನಿಜಾನೇ ನಾನು ಕನಸು ಕಾಣ್ತಿಲ್ಲ, ನನ್ನ ಮನಸ್ಸು ಕದ್ದು ಮರೆಯಾದವನು ಈ ಮನೆಗೆ ಸೇರಿದವನು. ಈ ರೂಮಲ್ಲಿ ಇಷ್ಟು ದೊಡ್ಡದಾಗಿ ಅವನ ಫೋಟೋ ಹಾಕಿದ್ದಾರೆ ಅಂದರೆ ಬಹುಶಃ ಇದು ಅವನ ರೂಮೇ ಅನಿಸುತ್ತೆ ಎಂದು ಅವನನ್ನು ಕಲ್ಪನೆ ಮಾಡಿಕೊಂಡಳು ಅಂಶಿಕಾ. ರೂಮಿನ ಇಂಚಿಂಚೂ ನೋಡುತ್ತಾ ಅಲ್ಲಿರುವ ಬುಕ್ಸ್, ರೂಮನ್ನು ಅಲಂಕರಿಸಿದ್ದ ರೀತಿ ಮತ್ತು ರೂಮ್ ತುಂಬ ನೀಟಾಗಿ ಜೋಡಿಸಿದ್ದನ್ನು ನೋಡಿ, ಹೋ ಸಾರ್ ತುಂಬ ಡಿಸಿಪ್ಲಿನ್ ಎಂದುಕೊಳ್ಳುತ್ತಾ ಅವನ ಬೆಡ್ ಮೇಲೆ ಕೂತು ಆಪ್ಯಾಯತೆಯಿಂದ ಸವರಿ ಖುಷಿಪಟ್ಟಳು ಅಂಶು. ಅವನ ಫೋಟೋವನ್ನೇ ನೋಡುತ್ತಾ, ಅಲ್ಲ ಇಷ್ಟು ದಿನ ಇಷ್ಟತ್ರ ಇಟ್ಕೊಂಡು ಇಷ್ಟು ಕಾಡಿಸ್ಬಿಟ್ಟಿಯಲ್ಲ ಎಂದು ಹುಸಿ ಕೋಪ ನಡೆಸಿ, ಆದರೂ ನೋಡು ನನ್ನ ಮನಸ್ಸು ಎಷ್ಟು ಕರೆಕ್ಟಾಗಿ ಸಿಗ್ನಲ್ ಕೊಡ್ತು ಅಂತ, ಸೂಪರ್ ಅಲ್ವಾ ಎಂದು ಫೋಟೋದಲ್ಲಿ ಇದ್ದ ಅವನ ಕಣ್ಣುಗಳಲ್ಲೇ ಕಳೆದು ಹೋಗಿದ್ಲು. ಹೀಗೆ ನೋಡು, ಇರುಳಪ್ಪಿದ ರಾತ್ರಿಗಳೆಲ್ಲ ಕರಗಿ ಹಗಲು ಹರಿದು ಬರುತ್ತಲೇ ಇದೆ. ಇಡೀ ಇರುಳೆಲ್ಲ ನಿನ್ನದೇ ಬರುವಿಕೆಯ ಬಗೆಗೆ ಅಗಾಧ ಕನಸುಗಳ ಎಣೆಯುತ್ತಲೇ ಇದೆ. ಎಣೆಯುವ ಕನಸುಗಳಿಗೆಲ್ಲ ನೀನೇ ವಾರಸುದಾರ, ಜೊತೆಗೆ ನನಗೂ ಎಂಬುದ ಮರೆತುಬಿಟ್ಟೆಯಾ? ಹಗಲುಗಳೆಲ್ಲ ಇರುವ ಇಲ್ಲದ ಗೊಡ್ಡು ನೆಪಗಳನ್ನೊಡ್ಡಿ ನಿನ್ನ ನೆನಪುಗಳನ್ನು ಒಲ್ಲದ ಮನಸ್ಸಿನಲ್ಲೇ ದೂರ ಮಾಡಿಕೊಳ್ಳೋ ಈ ಮನಸ್ಸು.
ಇರುಳಲ್ಲಂತೂ ಯಾವ ಇಲ್ಲ ಸಲ್ಲದ ವಿಚಾರಗಳಿಗೂ ಅಡಿಮಾಡಿಕೊಡದೆ ನಿನಗೆ ನೆನಪುಗಳ ಜಾತ್ರೆ ನಡೆಸಿಬಿಡುತ್ತೆ ಕಣೋ ಚೆಲುವ. ಸಾಕಾಯ್ತು ಈ ನೆನಪುಗಳ ಜಾತ್ರೆ ಯಾತ್ರೆಯೆಲ್ಲ. ಇನ್ನಾದರೂ ಬಂದಪ್ಪಿ ಬಿಡೋ ಈ ಬದುಕ. ನಿನ್ನೆದೆಗೊರಗಿ ಯಾವುದೇ ಗೊಡವೆಗಳಿಲ್ಲದೆ ಮಗುವಾಗಿ ಬಿಡುವೆ, ನಿನ್ನ ನಗುವಾಗಿ ಬಿಡುವೆ. ಇದೇ ಈ ನೋಟವೇ ನಾನು ಸೋತು ನಿನ್ನ ಪ್ರೀತಿಲಿ ಬೀಳೋ ಹಾಗೆ ಮಾಡಿದ್ದು. ನಾನೇನೋ ನಿನ್ನ ಹುಚ್ಚಿ ಥರ ಪ್ರೀತಿಸ್ತಾ ಇದ್ದೀನಿ, ಆದರೆ ನೀನು ನೀನು ಪ್ರೀತಿಸ್ತೀಯೋ ಇಲ್ವೋ ಗೊತ್ತಿಲ್ಲ. ಅಷ್ಟಕ್ಕೂ ನೀನು ಈ ಮನೆಯವರಿಗೇನಾಗಬೇಕು? ನಿನ್ನ ಹೆಸರೇನು ಅನ್ನೋದೇ ಗೊತ್ತಿಲ್ಲ. ಇನ್ನೇನು ಬೆರಳು ಸಿಕ್ಕಿದ ಮೇಲೆ ಹಸ್ತ ಇಟ್ಕೊಳ್ದೆ ಬಿಡ್ತೀವಾ? ತಿಳ್ಕೊಳ್ತೀನಿ, ಅಲ್ಲಿವರೆಗೂ ಗೋಡೆ ಮೇಲೆ ಸೇಫ್ ಆಗಿರು ಎಂದು ಫೋಟೋಗೆ ದೃಷ್ಟಿ ತೆಗೆದು ತಿರುಗೋ ಅಷ್ಟರಲ್ಲಿ ಹಿಂದೆ ರಂಗಮ್ಮ ನಿಂತಿದ್ಲು. ನಾನು ಹೇಳಲಿಲ್ವಾ ನಿಮಗೆ ನಮ್ಮ ದೀಪು ಒಳ್ಳೆ ಸಿನಿಮಾ ಹೀರೋ ಇದ್ದಂಗಿದ್ದಾರೆ ಅಂತ? ನೋಡಿ ನೀವೇ ದೃಷ್ಟಿ ತೆಗೆದ್ರಿ, ನಾನು ಹೇಳಿದ್ದು ದಿಟ ತಾನೇ ಎಂದಳು ರಂಗಮ್ಮ ಮುಗ್ಧವಾಗಿ. ಓ, ಸಾಹೇಬ್ರು ಹೆಸರು ದೀಪು, ಫುಲ್ ನೇಮ್ ಏನಿರಬಹುದು ಎಂದು ಯೋಚಿಸುತ್ತಾ ರಂಗಮ್ಮನೇ ಕೇಳೋಣ, ಬೇಸಿಕ್ ಇನ್ಫಾರ್ಮೇಷನ್ ಸಿಗಬಹುದು, ಸುಮ್ಮನೆ ಕೇಳಿದ್ರೆ ಸುಮ್ಮನೆ ರೇಗಿಸ್ತಾಳೆ ಎಂದು ಯೋಚಿಸಿ ರಂಗಮ್ಮ ದೀಪು ಅಂದರೆ ಅವ್ರ ಪೂರ್ತಿ ಹೆಸರೇನು ಅಂತ ಕೇಳಿದ್ಲು ಅಂಶಿಕಾ. ಎಲ್ಲರೂ ದೀಪು ದೀಪು ಅಂತಾನೆ ಶಾನೆ ಕರೆಯೋದು, ಅವ್ರ ಪೂರ್ತಿ ಹೆಸರೇನು ಎಂದು ತಲೆ ಕೆರೆದುಕೊಂಡು ಯೋಚಿಸಿ ಅದೇ ಅದೇ ದೀಪಾಶು ಅಂದಳು ರಂಗಮ್ಮ. ಏನು ದೀಪಾಶು, ಇದೆಂಥ ಹೆಸರು ಎಂದು ಅದನ್ನು ಸರಿಪಡಿಸಿಕೊಂಡು ಹೋ ದೀಪಾಂಶು ಅಂತನಾ ಅಂದಳು ಅಂಶಿಕಾ. ಹ್ಞೂ ಅದೇಯ, ಈ ಅಡಿಕೆ ಎಲೆ ಹಾಕ್ಕೊಂಡು ನಾಲ್ಗೆ ದಪ್ಪ ಆಗಿ ಒಸಿ ನಾಲ್ಗೆ ತಿರ್ಗಲ್ಲ ಎಂದಳು ಮತ್ತೆ ಎಲೆ ಅಡಿಕೆ ಮಡಚಿ ಬಾಯಿಗಿಟ್ಕೊಳ್ತಾ. ಏನು ಕೋಇನ್ಸಿಡೆನ್ಸು, ನಮ್ಮ ಹುಡುಗ ದೀಪು, ನಾನು Anshu, Deepu plus Anshu is equal to Deepanshu. Wow super, ಎಲ್ಲದರಲ್ಲೂ ಮ್ಯಾಚ್ ನಾವಿಬ್ರು ಎಂದು ನಕ್ಕಳು ಅಂಶು. ಅಂದರೆ ಸುಮಾ ನನ್ನ ಮೈದುನ ಅಂದಿದ್ದು ಇವರನ್ನೇ ಅನ್ಸತ್ತೆ, ಹಾಗಾದರೆ ಇವರು ಊರ್ಮಿಳಾ ಅತ್ತೆ ಮಗ. ಓಹ್ ಅಂಶು, ಏನೇ ನಿನ್ನ ಅದೃಷ್ಟ, ಸೂಪರ್ ಸೂಪರ್ ನೀನು, ಅಂದರೆ ನಿನಗೆ ವರಸೆಯಲ್ಲಿ ಭಾವನ್ ತಮ್ಮ ಎಂದುಕೊಳ್ಳುತ್ತಾ ನಾಚಿ ನೀರಾದಳು ಅಂಶಿಕಾ. ಅಂತೂ ಸುಮಾ ಮನೆಗೆ ಬಂದಿದ್ದಕ್ಕೆ ನನ್ನ ಜೀವನ, ನನ್ನ ಕನಸು ನನಗೆ ಸಿಗೋ ಹಾಗಾಯಿತು. ಎಲ್ಲಪ್ಪ ಈ ಪುಣ್ಯಾತ್ಮನ ಹುಡ್ಕೋದು ಅಂತ ಯೋಚನೆ ಆಗಿತ್ತು. ಈಗ ಮನಸ್ಸು ನಿರಾಳ ಆಯಿತು. ನನಗಂತೂ ರೆಕ್ಕೆ ಬಂದಿರೋ ಫೀಲಿಂಗ್ ಆಗ್ತಿದೆ, ಆಕಾಶದಲ್ಲಿ ಹಾರಾಡ್ತಾ ಇರೋ ಹಾಗ ಅನ್ನಿಸ್ತಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ನನ್ನಷ್ಟು ಖುಷಿಯಾಗಿರೋಳು ಯಾರೂ ಇಲ್ಲ ಅಂತ ಕೂಗಬೇಕು ಅನ್ನಿಸ್ತಿದೆ. ರಂಗಮ್ಮ ಇರುವುದನ್ನು ಗಮನಿಸಿ ತನ್ನ ಖುಷಿಯನ್ನು ಅದುಮಿಟ್ಟುಕೊಳ್ಳುತ್ತಾ, ರಂಗಮ್ಮ ಸುಮಾ ಆದಿಭಾವ ಫೋನ್ ಮಾಡಿದ್ರು ಅಂತ ಹೋದ್ಲು, ಇನ್ನೂ ಬರಲಿಲ್ಲ ನೋಡಿ, ಸ್ವಲ್ಪ ತಗೊಳ್ಳಿ, ಗಾಳಿಗೆ ವಾಸ್ ಬಿದ್ದು ಹೊಡೆದೋಯ್ತು, ಆಚೆ ಹಾಕ್ಬಿಡಿ ಅಂತ ವಾಸ್ ಪೀಸ್ ಆಗಿದ್ದ ಪೇಪರ್ ಕೊಟ್ಟಳು ಅಂಶಿಕಾ. ಮಧ್ಯಾಹ್ನ ಊಟದ ಸಮಯ. ಮೀಟಿಂಗ್ ಮುಗಿಸಿ ತಮ್ಮ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಸಕ್ಸಸ್ಫುಲ್ ಆಗಿ ಮಾಡಿ ಎಲ್ಲರಿಂದ ಪ್ರಶಂಸೆ ಪಡೆದಿದ್ದರು ದೀಪಾಂಶು ಅಂಡ್ ಟೀಮ್. ತನ್ನ ಕನಸಿನ ಪ್ರಾಜೆಕ್ಟ್ಗೋಸ್ಕರ ಸಾಕಷ್ಟು ಪರಿಶ್ರಮ ಪಟ್ಟಿದ್ದ ಅವನು. ತನ್ನ ಕನಸು ನನಸಾಗುತ್ತಿರುವ ಸಂಭ್ರಮ ಅವನಲ್ಲಿ ಮನೆ ಮಾಡಿತ್ತು.
ಸತತ ಪರಿಶ್ರಮ ಗೆಲುವಿನ ಕಡೆಗೆ ದಾರಿ ಎಂಬುದನ್ನು ದೀಪಾಂಶು ಟೀಮ್ ಸಾಧಿಸಿ ತೋರಿಸಿದ್ರು. ಬೇರೆ ಟೀಮಿನವರ ಪ್ರೆಸೆಂಟೇಷನ್ ಐಡಿಯಾಸ್ ರಿಜೆಕ್ಟ್ ಆಗಿದ್ದಕ್ಕೆ ಇವರ ಮೇಲೆ ಬೇರೆಯವರಿಗೆ ಸಹಿಸಲಾರದಷ್ಟು ಅಸಮಾಧಾನವಿತ್ತು. ದೀಪುವಿನ ಗೆಲುವು ಅವನಿಗೆ ಸಾಕಷ್ಟು ವೈರಿಗಳನ್ನು ಹುಟ್ಟುಹಾಕಿತ್ತು. ನಿನ್ನೆ ಮೊನ್ನೆ ಕಂಪನಿಗೆ ಜಾಯ್ನ್ ಆದವನು ಇವತ್ತು ಆಫೀಸ್ ಎಮ್ ಡಿಯಿಂದ ಮ್ಯಾನೇಜರ್ವರೆಗೂ ಫೇವ್ರೇಟ್ ಆಗಿದ್ದ. ಕಂಗ್ರ್ಯಾಟ್ಸ್ ಮಗ, ಪ್ರೆಸೆಂಟೇಷನ್ ಮಾತ್ರ ಅದ್ಭುತವಾಗಿತ್ತು. ಆ್ಯಂಡ್ ಅದು ಹೇಗೆ ಅಷ್ಟು ನೀಟಾಗಿ ಕೊಟೇಶನ್ ರೆಡಿ ಮಾಡಿದ್ದೆ, ನನಗೀಗಲೂ ನಂಬೋಕ್ಕಾಗ್ತಿಲ್ಲ. ಬೇರೆ ಟೀಮ್ ಅವ್ರಿಗಿಂತ ತುಂಬ ಕಡಿಮೆಗೆ ಕೊಟೇಶನ್ ರೆಡಿ ಮಾಡಿಸಿದ್ದೀಯಾ, ಸೂಪರ್ ಮಗ ನೀನು ಎಂದು ಭುಜ ತಟ್ಟಿದ ಸುಭಾಷ್. ಅದೆಲ್ಲ ಏನಿಲ್ಲ ಮಗ, ನಿಮ್ಗಳ ಸಪೋರ್ಟ್ ಇಲ್ಲದೆ ಇದ್ದಿದ್ರೆ ಇದೆಲ್ಲ ಸಾಧ್ಯ ಆಗ್ತಾನೇ ಇರಲಿಲ್ಲ. ನೀನು, ರಿಷಿ, ನಮ್ಮ ನ್ಯೂ ಜಾಯ್ನಿ ಅನು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರಿ. ಒಟ್ಟಿನಲ್ಲಿ ಇದು ಟೀಮ್ ವರ್ಕ್ ಅಷ್ಟೇ, ನಂದೇನು ದೊಡ್ಡತನ ಇಲ್ಲ ಎಂದು ಕ್ರೆಡಿಟನ್ನು ತನ್ನ ಟೀಮ್ಗೆ ಅರ್ಪಿಸಿದ್ದ ದೀಪಾಂಶು. ಇದು ನಿಮ್ಮ ದೊಡ್ಡತನ ಸರ್, ನಾವೇ ನೋಡಿರೋ ಹಾಗೆ ಆಫೀಸ್ ಟೈಮ್ ಮುಗಿದ ಮೇಲೂ ಕೆಲಸ ಮಾಡ್ತಾನೆ ಇರ್ತೀರಾ. ಮತ್ತು ನಮ್ಮೆಲ್ಲರ ಸ್ಫೂರ್ತಿಗೆ ನೀವು ಯಶಸ್ಸನ್ನು ಎಲ್ಲರ ಜೊತೆ ಶೇರ್ ಮಾಡೋದು ಕೂಡ ನಿಮ್ಮ ದೊಡ್ಡ ಗುಣ. ಕಂಗ್ರ್ಯಾಚುಲೇಷನ್ಸ್ ಸರ್ ಎಂದು ಶೇಕ್ ಹ್ಯಾಂಡ್ ಮಾಡಿದಳು ಅನು. ಇವತ್ತು ಇದೇ ಖುಷಿಗೆ ನಮ್ಮ ದೀಪು ಎಲ್ರಿಗೂ ಪಾರ್ಟಿ ಕೊಡ್ತಾನೆ ಅಲ್ವೇನೋ ಎಂದು ಮಧ್ಯೆ ಬಾಯಿ ಹಾಕಿದ ರಿಷಿ. ನಿನಗೆ ಪಾರ್ಟಿ ಕೊಡೋಕ್ಕೆ ಒಂದು ನೆಪ ಬೇಕು ಅಷ್ಟೇ ಅಲ್ವೇನೋ ಮಗ, ಪಾರ್ಟಿ ತಾನೇ, ಸಿಕ್ಸ್ಟಿ ರುಪೀಸ್ ಫೋನ್ಪೇ ಮಾಡು, ಐಸ್ ಕ್ರೀಮ್ ಪಾರ್ಟಿ ಮಾಡ್ಕೊಳ್ಳಿ ಎಂದು ನಕ್ಕ ಸುಭಾಷ್. ಅನು ಕೂಡ ಸುಭಾಷ್ ಮಾತಿಗೆ ನಗಲು, ಇವತ್ತು ನಗೋದು ನೋಡಿದ್ವಿ ನೋಡು, ಯಾವಾಗಲೂ ಸೀರಿಯಸ್ ಫೇಸ್ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀಯ, ನಾವೆಲ್ಲ ನಿನ್ನ ಫ್ರೆಂಡ್ಸ್ ಥರ ನಗ್ತಾ ನಗ್ತಾ ಕೆಲಸ ಮಾಡು ತಾಯಿ ಎಂದ ರಿಷಿ. ಇವತ್ತು ಪ್ರಾಜೆಕ್ಟ್ ಅಪ್ರೂವಲ್ ಆದ ಖುಷಿಗೆ ಎಲ್ರಿಗೂ ನಂದೇ ಖರ್ಚಲ್ಲಿ ಮಧ್ಯಾಹ್ನ ಊಟ ಕೊಡಿಸ್ತೀನಿ, ಬನ್ನಿ ಹೋಗೋಣ ಎಂದ ದೀಪಾಂಶು. ಮಧ್ಯಾಹ್ನ ಊಟ ಕೊಡಿಸಿ, ಅಷ್ಟಕ್ಕೆ ಸುಮ್ಮನೆ ಆಗೋ ಹಾಗಿಲ್ಲ ಮಗ, ನೈಟ್ ಬೇರೆ ವ್ಯವಸ್ಥೆ ಕೂಡ ಮಾಡಬೇಕು ಅಂದ ರಿಷಿ. ಆಯಿತು ಬಾ ಮಗ, ಅದಕ್ಕೆಲ್ಲ ಲೆಕ್ಕ ಹಾಕ್ತಾರಾ, ಫ್ರೆಂಡ್ಸ್ ಮುಖ್ಯ, ಪಾರ್ಟಿ ತಾನೇ ಮಾಡಿದ್ರೆ ಆಯಿತು, ನನಗೆ ನಿಮ್ಮ ಖುಷಿ ಮುಖ್ಯ ಎಂದು ಗೆಳೆಯರನ್ನ ತೋಳಲ್ಲಿ ಬಳಸಿದ ದೀಪಾಂಶು. ಊಟಕ್ಕೆ ಹೊರಟಾಗ ಅನು ಬರದೇ ಇದ್ದದ್ದನ್ನು ಗಮನಿಸಿದ ದೀಪು ಅನು ಕೂತಿದ್ದ ಜಾಗಕ್ಕೆ ಬಂದು, ಯಾಕನು ನೀನು ಊಟಕ್ಕೆ ಬರಲ್ವಾ, ಇಲ್ಲೇ ಕೂತಿದ್ಯಾ, ನಾನು ಊಟ ಕೊಡಿಸ್ತೀನಿ ಅಂದಿದ್ದು ಎಲ್ರಿಗೂ ಸೇರಿ ಎಂದ. ಇಲ್ಲ ಸರ್, ನಾನು ಮನೆಯಿಂದನೇ ಬಾಕ್ಸ್ ತಂದಿದ್ದೀನಿ, ಅದನ್ನೇ ಊಟ ಮಾಡ್ತೀನಿ, ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ ಎಂದಳು ಅನು. ಅಯ್ಯೋ, ಬಾಕ್ಸ್ ತಂದಿದ್ರೆ ಪರವಾಗಿಲ್ಲ, ಅದನ್ನು ತಗೊಂಡು ಬಾ, ಖಾಲಿ ಮಾಡೋಕೆ ಅಂತಾನೆ ನಮ್ಮಲ್ಲಿ ಜನ ಇದ್ದಾರೆ ಅಲ್ವೇನೋ ರಿಷಿ ಎಂದ ದೀಪಾಂಶು ನಗುತ್ತಾ. ಹೌದು ಹೌದು, ನೀವು ಹೀಗೆ ಮಾತಾಡ್ತಾ ನಿಂತಿದ್ರೆ ಲಂಚ್ ಟೈಮ್ ಮುಗ್ದು ಹೋಗುತ್ತೆ, ಆಮೇಲೆ ಎಲ್ಲೂ ಹೋಗೋಕ್ಕಾಗದೆ ಇದನ್ನೇ ಖಾಲಿ ಮಾಡಬೇಕಾಗುತ್ತೆ. ಏನು ತಂದಿದ್ಯಾ ಅನು ಎಂದು ಬ್ಯಾಗಲ್ಲಿ ಇದ್ದ ಬಾಕ್ಸ್ ತೆರೆದು ನೋಡಿದ ರಿಷಿ. ಬನ್ನಿ, ಟೈಮ್ ಆಗುತ್ತೆ, ಹೋಗೋಣ ಎಲ್ಲರೂ ಎಂದು ನಾಲ್ವರು ಸೇರಿ ಆಫೀಸ್ ಹತ್ತಿರದಲ್ಲೇ ಇದ್ದ ರೆಸ್ಟೋರೆಂಟ್ ಒಂದಕ್ಕೆ ಹೋದರು. ಎಲ್ಲರೂ ತನಗೆ ಬೇಕಾದ್ದನ್ನು ಆರ್ಡರ್ ಮಾಡಿದರೆ ಅನು ಮಾತ್ರ ಏನೂ ಬೇಡ ಅಂದ್ಲು. ದೀಪುನೇ ಬಲವಂತ ಮಾಡಿ ತಂದೂರಿ ರೋಟಿ, ಪನೀರ್ ಮಸಾಲವನ್ನು ಅನುಗಾಗಿ ಆರ್ಡರ್ ಮಾಡಿದ್ದ. ತಂದಿರೋ ತಿಂಡಿ ವೇಸ್ಟ್ ಆಗುತ್ತೆ ಅಂತ ಆರ್ಡರ್ ಮಾಡಿಲ್ಲ, ನನಗೆ ಗೊತ್ತು ಅನ್ನದ ಬೆಲೆ. ಇವತ್ತು ಪಾರ್ಟಿ ನಂದೇ ಆಗಿರೋದ್ರಿಂದ ನೀವೆಲ್ಲರೂ ಆರ್ಡರ್ ಮಾಡಿರೋದನ್ನು ತಿನ್ನಿ, ನಾನು ಬಾಕ್ಸಲ್ಲಿರೋದನ್ನು ತಿಂತೀನಿ ಎಂದು ಅನು ಕೈನಲ್ಲಿದ್ದ ಬ್ಯಾಗ್ ತೆಗೆದುಕೊಂಡು ಲಂಚ್ ಬಾಕ್ಸ್ ತೆಗೆದು ಟೇಬಲ್ ಮೇಲಿಟ್ಟನು ದೀಪು. ಇದೇನು ಅಂಶು ಯಾಕೆ ಎರಡು ಬಾಕ್ಸ್ ಟಿಫನ್ ಬಾಕ್ಸ್ ಇಟ್ಟಿದ್ದಾಳೆ, ಬರೋ ಅರ್ಜೆಂಟಲ್ಲಿ ನಾನು ನೋಡಲೇ ಇಲ್ಲ ಎಂದುಕೊಂಡಳು ಅನು.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.